ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ.
ಥೂ, ಈಗಿನ ಕಡೆ ಕಂಪ್ಲೇಂಟ್ ತಗೊಂಡು 4 ದಿನ ಕಳಿತ್ ನೋಡ್ರಿ. ಈಗ ನಾಯ ಸಿಗೋತ್ರಿ. ಅದು ಯಾವನೋ ನನ್ನ ಮಗ ನನ್ನ ಮೊಬೈಲ್ ನಂಬರ್ ಬರ್ಕೊಟ್ಟ. ನಾನು ದಿನಕ್ಕೆ 4 ಸರಿ ಫೋನ್ ಮಾಡಿ ನನ್ನ ಡಾರ್ಲಿಂಗ್ ಸಿಗ್ತಾ, ನನ್ನ ಡಾರ್ಲಿಂಗ್ ಸಿಗ್ತಾ ಅಂತ ಫೋನ್ ಮಾಡ್ತಾಳ. ಈ ಕೇಸಿನ ಬದಲು ದೊಡ್ಡ ದೊಡ್ಡ ದೊರಡೆ ಕೊಲೆ ಇದ್ರ ಸಹಿತ ಕಂಡು ಹಿಡಿದು ಕೇಸ್ ಕ್ಲೋಸ್ ಮಾಡ್ಬೋದಿತ್ತು. ಅಲ್ಲ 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 ಅಲ್ಲ, ಅಲ್ಲಿ ಯಾವುದೋ ಬಿಳೆ ನಾಯಿ ನಿಂತೈತಿ. ನೋಡಿದ್ರು ಒಂದು ನಮ್ಮ ಊರಿಗೆ ಹೊಸದ ಕಾಣ್ತೈತಿ. ಅದನ್ನ ಹಿಡಿದು ನೋಡೇ ಬಿಡೋಣ.
ಗುಡ್ಡು ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ಮಾಡ್ತಾಳ ತಾಟ. ಗುಡ್ಡು ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ಮಾಡ್ತಾಳ ತಾಟ. ಏನೈತಿ ಎಳೆಯ ಸೊಂಟ, ನಡು ಹೋತ ತಲೆಯ ಕಟ್ಟ. ಏನೈತಿ ಎಳೆಯ ಸೊಂಟ, ನಡು ಹೋತ ತಲೆಯ ಕಟ್ಟ. ಎತ್ತಾಗುತ್ತ ಎತ್ತಾಗುತ್ತ.
ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಟ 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 ಗಾಡಿ ಪಟ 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 ಗಾಡಿ ಪಟ. ಕಾಲೇಜ ಹುಡುಗರು ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಕೈತಿ ದಟ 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 ದಟ, ಮನದಾಗ ಕೈತಿ ದಟ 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 ದಟ. ಮಾವ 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 ಪೊಲೀಸ ಮಾವ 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 ಚರ್ಮನ ಮಾವ.
ಕಬ್ಬಿನ ಹೊಲದಕ ಒಬ್ಬ ಕುಂತ ಹಳತೇನ, ಗೆಳತಿ ನಿನ್ನ ಚಿಂತಾಗ ಜೀವ ಬಿಡತೇನ. ಕಬ್ಬಿನ ಹೊಲದಕ ಒಬ್ಬ ಕುಂತ ಹಳತೇನ, ಗೆಳತಿ ನಿನ್ನ ಚಿಂತಾಗ ಜೀವ ಬಿಡತೇನ. ಒಲ್ಲೆಂದ್ರೆ ಮೈ ಮುಟ್ಟಂತಿ, ಇಲ್ಲಂದ್ರೆ ಬದುಕೋದಿಲ್ಲಂತಿ. ಒಲ್ಲೆಂದ್ರೆ ಮೈ ಮುಟ್ಟಂತಿ, ಇಲ್ಲಂದ್ರೆ ಬದುಕೋದಿಲ್ಲಂತಿ. ಪ್ರೀತಿ ಮಾಡಿ ನಗು ನಗುತ್ತ ನನ್ನ ನೀ ಕೊಂದಿ, ನಾ ಹುಚ್ಚ ನಂಗ ಹೋಗುದು ನೋಡಿ ನಗುತ್ತಾದ ಮಂದಿ.
ನಡುಊರಾಗ ಕಡದರ ಕಡಿಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತಿ ಹದಗೆಟ್ಟಿ ಪುರ ಬರಗಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತಿ ಹರಗಟ್ಟಿ ಪುರ ಬರಗಟ್ಟಿ ಹದಗೆಟ್ಟಿ ಪುರ ಬರಗಟ್ಟಿ.
ಓನಲ್ಲ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ ಏನೇನಿಲ್ಲ. ದೋಸ್ತ, ಒಟ್ಟಾರೆ ಹೇಳ್ಬೇಕಂದ್ರ ಕರಿಮನಿ ಮಾಲೀಕ ನೀ ಅಲ್ಲ ಅಲ್ಲ, ಕರಿಮನಿ ಮಾಲೀಕ ಅಲ್ಲ, ಕರಿಮನಿ ಮಾಲೀಕ ರಾಹುಲ್ಲ ರಾಹುಲ್ಲ ರಾಹುಲ್ಲ, ಕರಿಮನಿ ಮಾಲೀಕ ರಾಹುಲ್ಲ ರಾಹುಲ್ಲ ರಾಹುಲ್ಲ, ಕರಿಮನಿ ಮಾಲೀಕ ರಾಹುಲ್ಲ.
ಮತ್ ಯಾರ ಮಹೇಶನ?
ಸಂತಿಗೆ ಬಂದಾಗ ಬೆಟ್ಟಾಗ ನನ್ನ ಗೆಳತಿ, ಸಂತಿಗೆ ಬಂದಾಗ ಬೆಟ್ಟಾಗ ನನ್ನ ಗೆಳತಿ, ನೀರ ತಸ್ಬೇಡ ಕಣ್ಣಾಗ ನನ್ನ ಗೆಳತಿ, ನೀರು ತಸ್ಬೇಡ ಕಣ್ಣಾಗ.
ಹೇಳ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟತನ ನಾನಿನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಹೇಳತಿದ್ದೆ ನಾನು ನಿನ್ನ ಲವರಂತ, ಮದುವೆಯಾಗಿ ಹೊಂಟಿದಿ ಮಂಗಳಾರ ದಿವಸ ಕರೆಯವ ಏನಂತ. ಹೌದಲ್ಲ ಗುಲಾಬಿ ಹೂವ ನಂಗ ಕೊಟ್ಟಲ್ಲ ಮನಗಂಡ ನೋವ, ಹೌದಲ್ಲ ಗುಲಾಬಿ ಹೂವ ನಂಗ ಕೊಟ್ಟಲ್ಲ ಮನಗಂಡ ನೋವ.
ಎಲ್ಲಿಗೆ ಸುಳ್ಳಬೇಡಿ ಎಲ್ಲಮ್ಮ ಜಾತ್ರೆಯಾಗ, ಎಲ್ಲಿಗೆ ಸುಳ್ಳಬೇಡಿ ಎಲ್ಲಮ್ಮ ಜಾತ್ರೆಯಾಗ, ಓಣ್ಯಾಗ ಕಾಡತಿದ್ದಿ ಮೂರತ್ತು ರಾತ್ರಿಯಾಗ, ಓಣ್ಯಾಗ ಕಾಡತಿದ್ದಿ ಮೂರತ್ತು ರಾತ್ರಿಯಾಗ.
ಕರೆಂಟ್ ಹೋದ ಟೈಮಲ್ಲಿ ಮಾವ ಇದ್ದ ಮಗ್ಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಮಾವ ಇದ್ದ ಮಗ್ಲಲ್ಲಿ, ಕನಸಲ್ಲೊಂದು ರಾಸೆ ಹುಡ್ತು ಏನ್ ಮಾಡ್ಲಿ ಶಿವನೇ, ಏನ್ ಮಾಡ್ಲಿ ಶಿವನೇ, ಏನ್ ಮಾಡ್ಲಿ. ಏನ್ರಿ ಪೊಲೀಸ್ ಸಾಹೇಬ್ರ, ಅಂದಂಗ ನಮ್ಮ ನಾಯಿ ಸಿಕ್ತೋ ಏನಿಲ್ಲ?
ನಾವು ಕೈ ಹಾಕಿದ ಮೇಲೆ ಸಿಗದಿರ್ತೈತನ್ರಿ ಮೇಡಮ್ನವ್ರೆ.
ಹಾ ಸಿಕ್ತಾ? ಎಲ್ಲಿ ಸಿಕ್ತು, ಎಲ್ಲೈತಿ?
ಬೆಳಗ್ಗೆ ಮಹಾರಾಜ ಕಾಲೇಜ್ ಮುಂದ ಹುಡುಗ್ಯಾರ ನೋಡ್ಕ್ಯಂತ ಹೊಂಟಿತ್ತು. ಹಿಡಿಯೋನು ಅಂತ ಹತ್ರ ಹೋದ.
ಹೋಗಿಂದ ಏನ್ ಮಾಡಿದ್ರಿ?
ಅಯ್ಯೋ ಏನ್ ಹೇಳಲಿ, ಮುಟ್ಟಕ್ಕೋದ ತಕ್ಷಣ ಗುರ್ರ ಅಂತ ಕಚ್ಚಕ್ಕೆ ಬಂತ.
ಹೌದಾ? ಅಲ್ಲ, ಯಾವ್ದಾರ ಒಂದು ಹುಡುಗಿ ಇದ್ರ ಕರ್ಕೊಂಡ್ರ ನಿಂದ್ರಿಸ್ಬೇಕಿಲ್ಲ ಮತ್ತ?
ಯಾಕ?
ಯಾಕಂದ್ರ ನಮ್ಮ ಗಂಡ ನಾಯಿ ಹುಡುಗಿಯರ್ ನೋಡೋಣ ಸುಮ್ಮನ ಆಗ್ಬಿಡ್ತೈತಿ.
ಹೌದಾ, ಪರವಾಗಿಲ್ಲ. ನಿನ್ನ ನಾಯಿಗೆ ಹುಡುಗಿಯರು ಅಂದ್ರೆ ಭಾಳ ಸೆಂಟಿಮೆಂಟ್ ಐತೆ ಅಂದಂಗ ಆಯ್ತು. ಮತ್ತೊಮ್ಮೆ ಸಿಗಲೆ ಅದೇ ಕೆಲಸ ಮಾಡ್ತೇನೆ ಹುಡುಗಿ.
ಅಯ್ಯೋ, ಹಂಗಂದ್ರ ನಾ ಇನ್ನ 4 ದಿವ್ಸ ತಡಿಬೇಕನ?
ಮತ್ತಿನ್ನೇನು ಹೇಳು, ದೊಡ್ಡ ದೊಡ್ಡ ದೊರಡೆ ಕೊಲೆ ಇದ್ರ ಸಹಿತ ನಿನ್ನ ನಾಯಿ ಬಾಲ್ ಹಿಡ್ದು ಹೊಂಟೀನಿ.
ಆಯ್ತು ಬಿಡು, ನಾನೇ ಇನ್ನೊಂದ್ 2 ದಿವ್ಸ ಕಾಯೋಂಗ್ ಕಾಯ್ತೀನಿ. ಅತ್ತಾಗ ಬಿಟ್ಟು ಯಾವ್ದಾರ ಒಂದು ದೊಡ್ಡ ಆಫೀಸರ್ ಕಡೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಂತ.
ಅಷ್ಟು ಮಾಡಿ ಪುಣ್ಯ ಕಟ್ಟಿಗ. ಯಾಕಂದ್ರೆ ಬರಗೆಟ್ಟ ನಮ್ಮಂತಾರು ಆ ಆಫೀಸರ್ ಜೋಡರ್ ಮಾಡ್ತಾರ.
ಏನು, ಯಾರ ಜೋಡಿ ಮಾಡಿಸ್ತಾರ?
ನಿಮ್ಮಂತ ಹುಡುಗಿಯರು ನಮ್ಮನ್ನ ಹಿಡ್ಕೊಳಕ್ ಬಂದ್ರಂತ ಸುಮ್ಮನೆ ಕಂಪ್ಲೇಂಟ್ ಕೊಡ್ತೀರಿ. ಆಗ ನಮ್ಮ ಸಾಹೇಬ್ರು ನಿನ್ನ ಜೊತೆಗೆ ಮದುವೆ ಮಾಡ್ತಾರ, ನಿನ್ನ ಮರ್ಯಾದೆ ಕಾಯ್ತಾರ.
ಅಯ್ಯಯ್ಯೋ
ಈ ನನ್ನ ಮಗನ ಜೀವನ ಪೂರ್ತಿ ಚೆನ್ನಾಗಿ ನೋಡ್ಕೊಂತ ಆ ಹುಡುಗಿಯರಿಗೆ ಹೇಳಿ ಕಳಿಸ್ಕೊಡ್ತಾರಲೇ.
ಅಯ್ಯಯ್ಯೋ, ಬ್ಯಾಡ ಬಿಡ್ರಿ ಅಪ್ಪ, ಇದು ಯಾವ್ದು ಬೇಡ. ಸುಮ್ಮನೆ ನಮ್ಮ ನಾಯಿನ ನಾವ ಹುಡುಕೊಂಡು ಹೋದ್ರ ಚಲೋ.
ಹುಡುಕ್ತೀನಿ ಆ ಹುಡುಗಿ, ಹುಡುಕ್ತೀನಿ. ಹುಡುಕಕ್ಕ ಸ್ವಲ್ಪ ಹುರುಪಾಗಂಗ್ ಕೊಡು.
ಏಯ್ ಪೊಲೀಸಪ್ಪ, ಏನದ ನಿನಗೆ ಹುರುಪಾಗಂಗ್ ಕೊಡೋದು?
ಅದ ರೀ ಅದ, ಎಸ್ ಸಿ ಜಾನಕಿ ಹಂಗ ನೀನಾಡು, SP Balasubrahmanya ಗುರು ಥರ ನಾನು ಆಡ್ತೀನಿ. ಆ ರೆಡಿನಾ?
ಓಹೋ, ಹಿಂಗಂದ್ರ ಆಯ್ತು ಬಿಡ್ರಿ, ನೀವು ಹೇಳ್ದಂಗ ಮಾಡ್ತೀನಂತ.
ಯಪ್ಪೋ ಯಪ್ಪೋ ಟಿಶ್ಯೂ ಟಿಶ್ಯೂ
ಯಾಕೋ ಮೈಯೇ ಹುಷಾರಿಲ್ಲ.
ಯಪ್ಪೋ ಯಾಕೋ ಮನ್ಸೇ ಕೈಯಾಗಿಲ್ಲ. ಟಿಶ್ಯೂ
ನೆನೆದೋನು ಸಿಕ್ಕೋನೆ ಇನ್ನೇನ್ ಮನ್ಸೆ.
ಕನಸೆಲ್ಲ ನನಸಾದ್ರೆ ಹೀಗೆ ಕೂಸೆ.
ಯಾಕೋ ಮೈಯೇ ಹುಷಾರಿಲ್ಲ.
ಯಪ್ಪೋ ಯಾಕೋ ಮನ್ಸೇ ಕೈಯಾಗಿಲ್ಲ.
ನಾಚಿಕೆ ನಾರದ ನಾಗೈತೆ, ಹೂಡಿಕೆ ಮಾಡಲು ಹೇಳೈತೆ, ಏನ್ ಹೇಳಿದರ ಚಂದವ.
ಎದೆಬಾಗ್ಲ ತೆರೆದಿಡು, ಅದರೊಳಗೆ ನನ್ನಿಡು.
300 ಮುತ್ತಿನ ಲಂಚನ ಮೊದಲಿಡು.
ಮುತ್ತಿಟ್ಟೆ ಜ್ವರವನ್ನು ಏರದೆ.
ಯಮ್ಮೋ, ಯಾಕೋ ಮೈಯೇ ಹುಷಾರಿಲ್ಲ.
ಯಪ್ಪೋ, ಯಾಕೋ ಮನ್ಸೇ ಕೈಯಾಗಿಲ್ಲ.
ನೆನೆದೋಳು ಸಿಕ್ಕೋಳೆ ಇನ್ನೇನ್ ಮನಸ್ಸೆ.
ಕನಸೆಲ್ಲ ನನಸಾದ್ರೆ ಹೀಗೆ ಕೂಸೆ.
ಹಾಲಿನ ಬಣ್ಣದ ಮೈಯೈತೆ, ಆದರೆ ಮೈಕೆನೆ ಕಟ್ತೈತೆ, ಮುತ್ತುಂದು ತಂಪು ಮಾಡಿಕೋ.
ಕಾಡುವ ಕಂಗಳು ನಿಂಗೈತೆ, ನೋಡ್ತಲೇ ವಿಷ ಊರ್ತೈತೆ, ಮುತ್ತುತ್ತಿ ಕಣ್ಣು ಮುಚ್ಚಿಕೋ.
ನಮ್ಮೂರ ರಾಣಿ ಸ್ವರ್ಗಕ್ಕೆ ಏಣಿನಿ,
ಮಾಮರದ ರಾಗಣಿ ಜೀವಕ್ಕೆ ಜೀವನಿ.
ಚೆಲುವಾದ ಸೊಗಸೆಲ್ಲ ನನ್ನದೇ.
ಯಾಕೋ ಮೈಯೇ ಹುಷಾರಿಲ್ಲ.
ಯಪ್ಪೋ, ಯಾಕೋ ಮನ್ಸೆ ಕೈಯಾಗಿಲ್ಲ.
ನೆನೆದೋನು ಸಿಕ್ಕೋನೆ ಇನ್ನೇನ್ ಮನ್ಸೆ.
ಕನಸೆಲ್ಲ ನಾಸಾದ್ರೆ ಹೀಗೆ
ಅಲ್ರಿ ಮೇಡಮ್ ಅವರೇ, ಅಲ್ಲ ನಾಯಿ ಹುಡ್ತೀನಿ ಅನ್ಕಾಸಿ ನನಗೆಲ್ಲ ದಮ್ ಮಾಡಿಸಿರಲ್ಲ, ನಿನ್ನೊಂದನ ಸ್ವಲ್ಪ ರೂಪಾಯಿ ಕೊಡ್ಬಾರ್ದನ?
ಅಯ್ಯೋ, ನೀವು ಹೂ ಅಂದ್ರೆ ಹೊಡೆಯೋದ, ಇಲ್ಲ ತಂದ್ರ ಬಿಡೋದ.
ಹೇ ಇಲ್ಲ, ಸ್ವಲ್ಪ ಹುಡ್ಕಕ್ಕೈತಿ, ನಮ್ಮ ಆಫೀಸರು ಜಲ್ದಿ ಬಾ ಅಂತ ಫೋನ್ ಮಾಡ್ಯಾರ. ಏನು ಮಾಡ್ತಿ, ನಾಯಿ ಕಾಟ ಜಾಸ್ತಿ ಆಗಿಬಿಟ್ಟವಲ್ಲ, ಅದಕ್ಕೆ ಹೊಂಟಿವಿ.
ಆಯ್ತ್ರಿ, ಆದಷ್ಟು ಜಲ್ದಿನ ಹೋಗಿ ಜಲ್ದಿನ ಬರ್ರಿ.
ಆಯ್ತು ರೀ, ಬರ್ತೀನಿ, ಬಾಯ್ ರೀ, ಬಾಯ್.
ಬಾಯ್. ಅಲ್ಲ, ಇವ ಆಯುರ್ವೇದಿಕ ಮೊಲಮ್ ಕೊಟ್ಟು ಹೋದವ ಇನ್ನಾದ್ರೂ ಬಂದಿಲ್ಲ, ಅದನ್ನ ಹೆಂಗ್ ಹಚ್ಕೋಬೇಕಂತ ಒಟ್ಟ ತಿಳಿಯನವಲ್ದಲ್ಲ ಅಂತೀನಿ.
ಬೆಳ್ಳಕ್ಕಿ ನಾಚುವಂಗ ಬೆಳ್ಳಾಗ ನಿನ್ನ ಬಣ್ಣ, ಕೋಗಿಲೆ ನಾಚುವಂಗ ರತ್ನ ಪಕ್ಷಿ ಅಂತ ಎಣ್ಣ, ಆ ಗಿಣಿಯ ನಾಚುವಂಗ ಆ ಮೂಗು ನಿನ್ನ ಚೆನ್ನ, ಈ ಗಿಣಿಯ ನಾಚುವಂಗ ಆ ಮೂಗು ಇನ್ನು ಚೆನ್ನ, ನೀನಂತೂ ಇನ್ನು ಚೆನ್ನ.
ನಾನು ನಂದಿನಿ, ಬೆಂಗಳೂರಿಗೆ ಬಂದೀನಿ, ಬಿಸಿಲೇ ಇರ್ತೀನಿ, ಹೈಟೆಕ್ ಕೆಲಸ ಮಾಡ್ತೀನಿ, ಊಟ ಸರಿ ಇಲ್ಲ ಅಂದ್ರೂ ತಿಂತೀನಿ, ಬಂದಿದ್ದಕ್ಕೆಲ್ಲ ಮನೆ ಕಳಿಸ್ತೀನಿ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ. ಓಣಿ ಹಿಡಿದು ನಾ ಹೋಗುವಾಗ ಅಳ್ಳ ಒಗಿತಿದಿ ನಿಂತು ಕಣ್ಣಾಗ, ಓಣಿ ಹಿಡಿದು ನೀ ನಡೆವಾಗ ಅಳ್ಳ ಒಗಿತಿದಿ ನಿಂತು ಕಿಡಿಯಾಗ. ನನ್ನ ಮ್ಯಾಲ ಮನಸಾತ, ನನ್ನ ಮ್ಯಾಲ ಮನಸಾತ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ.
ಟಮಾಟಿ ಕೆಂಪ ಕೆಂಪ ಮಾವ ಹೊಡಿ ಬರುವ ಒಂದು ಪಂಪ, ಟಮಾಟಿ ಕೆಂಪ ಕೆಂಪ ಮಾವ ಹೊಡಿ ಬರುವ ಒಂದು ಪಂಪ. Bus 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 bus.
ಎಷ್ಟ ನಿನ್ನ ಗಿಂಡಿ ನೀ ಸರ್ಗ ಮುಚ್ಚಿಕೊಂಡಿ ಮಸ್ತ ನಿನ್ನ ಗಿಂಡಿ, ನೀ ಸರ್ಗ ಮುಚ್ಚಿಕೊಂಡಿ, ಓ ಮಸ್ತ ನಿನ್ನ ಗಿಂಡಿ, ನಿನ್ ಸರ್ಗ ಮುಚ್ಚಿಕೊಂಡಿ, ನಿನ್ನ ತಿಂಡಿ ನಡಿ ಹತ್ತದ ಹುಡುಗಿ ನನಗ ತಂದೆ. ಸ್ವಲ್ಪ ಸರ್ಗ ಸರ್ಸ, ಸ್ವಲ್ಪ ಸರ್ಗ ಸರ್ಸ, ಸ್ವಲ್ಪ ಸರ್ಗ ಸರ್ಸ ನೋಡತೀನಿ ಒಳಗಿನ ಗಿಂಡಿ, ನಿನ್ನ ಗಿಂಡಿ ನೋಡಿ ಹತ್ತೈತೆ ಹುಡುಗಿ ತಂದೆ.
ತಂಡೆ ತಂಡೆ ಹವದಾಗ ಗಿಂಡಿ ಗಿಂಡಿ ಜಂಪರ ಮಾಡಿನ ಫ್ಯಾಷನ್ನ. ತಂಡೆ ತಂಡೆ ಹವದಾಗ ಗಿಂಡಿ ಗಿಂಡಿ ಜಂಪರ ಮಾಡಿನ ಫ್ಯಾಷನ್ನ. ಹರೇತ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನು ಟೆನ್ಷನ್ನ. ಹರೇತ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನು ಟೆನ್ಷನ್ನ.
ಅಲ್ಲ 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 ಅಲ್ಲ, ಸ್ಟಾಫ್ ನರ್ಸ್ ಬಾಯಾರ ನಮ್ಮನ್ನು ಹುಡ್ಕೊಂಡು ಬಂದಂಗ ಆಗೈತಿ.
ಹುಡುಕುಕೊಂಡು ಬರುವಂಗ ಮಾಡಿರಲ್ರಿ.
ಅಂದ್ರೆ ನಂದು ಬಿಳಿ ಮಲಾಮು ನಿಮಗೆ ಬಹಳ ಕೆಲಸ ಮಾಡಿ ತಂದಂಗಾಯ್ತು.
ಅಲ್ಲ, ಆ ಬಿಳಿ ಮಲಮ್ ಏನೋ ಕೊಟ್ಟು ಕಳ್ಸಿ ಕರೆ, ಆದ್ರ ಅದನ್ನ ಹೆಂಗ್ ಹಚ್ಕೊಂಡ್ ತಿಕ್ಕೋಬೇಕು ಅನ್ನೋದ ಗೊತ್ತಾಗ್ಲಿಲ್ಲ. ನಿನಗ ಫೋನ್ ಮಾಡಿದ್ದೆ ಕರೆ, ಆದ್ರ ನಿನ್ನ ಫೋನ್ ಸ್ವಿಚ್ ಆಫ್ ಆಗಿತ್ತು.
ಏ ಹುಡುಗಿ, ಏ ಹುಡುಗಿ, ನಮ್ ಕೆಲ್ಸ ಜಾಸ್ತಿ ಇರ್ತಾವ, ಅದಕ್ಕ ಬ್ಯಾಟ್ರಲು ಹಾಯ್ ಬಿಡ್ತಾವ ಹುಡುಗಿ. ನಮ್ಮ ಮಲಾಮ್ ಹಚ್ಚೋದೇನ್ ದೊಡ್ಡ ಕೆಲ್ಸ ಏನಲ್ಲ. ನಮ್ಮ ಬಿಳಿ ಮಲಾಮ್ ತಗೊಂಡು ನಿನ್ನ ಡ್ಯಾಮೇಜ್ ಆಗಿರೋ ಸ್ಪಾಟ್ ಮೇಲೆ ಹಚ್ಚಿ 5 ನಿಮಿಷ ಹಿಂದ್ಕ ಮುಂದ್ಕ ಮಾಡಿ ತಿಕ್ಕಿನಂದ್ರ ಆಯ್ತಲ್ಲ ಹುಡುಗಿ.
ಅಲ್ಲ, ಆ ನಿನ್ನ ಬಿಳಿ ಮೊಲಮ್ ಹಚ್ಚು ತಡ ಯಾಕಷ್ಟ ಅಲ್ಲ, ಅವನೋಡ್ ಇನ್ನ ನೋಡಿದ ಕೂಡ್ಲೆ ಮೈಯಾಗೆಲ್ಲ ಒಂಥರ ಆಗಕ್ಕೆ ಸ್ಟಾರ್ಟ್ ಆಯ್ತು. ಆ ನಿನ್ನ ಬಿಳಿ ಮೊಲಮ್ ಯಾ ನಮ್ಮನೆರ ಪವರ್ ಇರಬೇಕು ಅಂತೀನಿ.
ನೋಡ ಹುಡುಗಿ, ನಾನು ಇರೋದೇ ಬಹಳ ಸೂಪರ್. ನನ್ನ ಔಷಧಿ ಒಳಗೈತಿ ಕ್ವಾಲಿಟಿ ಪವರ್. ಹೋಗಲಿ, ಇವತ್ತಾದ್ರೆ ನಿಂದು ಎತ್ತಿ ತೋರಿಸಿಬಿಡ.
ಓಹೋ, ಪಾಪ ಹುಡುಗ ಭಾಳ ಅರ್ಜೆಂಟಾಗಿ ನೋಡಕ್ ಬಂದನ್ ಕಣ್ ಕಾಣಿಸುತ್ತಾ. ತಗೋ, ನೀ ತೋರ್ಸಂದ್ರ ತೋರ್ಸ್ಲಾರ್ದಿರ್ತೇನ?
ತೋರ್ಸದ ತೋರ್ಸಿ ಚಂದಂಗ ತೋರ್ಸ, ಮುತ್ತಿನ ಲಂಗ ಎತ್ತ. ಓ ಒಂದು ಚಾನ್ಸ್ ಕೊಟ್ ನೋಡ.
ನೋಡ ಹುಡುಗ, ಎತ್ತಿ ತೋರಿಸ್ತೀನಿ.
ಅಬಾ ಬಾ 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 ಬಾ, ಎಂತ ಡೇಂಜರ್ ಆಗೈತಲ್ಲ ಹುಡುಗಿ. ಸುಮ್ಮನೆ ಕಾದದಕ್ಕ ಬುರ್ರ ಬುರ್ರ ಅಂತ ಉಬ್ಬಿಟ್ಟೈತಿ. ನೋಡಿದ್ರಂಗ ರಕ್ತದಂಗ ಕೆಂಪಾಗ್ಬಿಟ್ಟೈತಿ. ಈಗೇನ್ ನಮ್ಮ ಮಲಾಮ್ ತಂದೆನ?
ಅಯ್ಯೋ, ಮಲಮ್ ಯಾಕೆ ತರೋದು? ನೀನ ಬರ್ಬೇಕಂತ ಮಾಡಿದ್ದೆಲ್ಲ, ಅದಕ್ಕೆ ಅದನ್ನ ಅಲ್ಲೇ ಮನ್ಯಾಗ ಜೋಪಾನವಾಗಿ ಇಟ್ಟು ಬಂದಿ ನೋಡು.
ಬಿಟ್ಟು ಬಂದಿದ್ದ ಒಳ್ಳೇದಾಯ್ತು ಬಿಡ ಹುಡುಗಿ. ನನ್ನ ಕಡೆ ಯಾವಾಗ್ಲೂ ರೆಡಿ ಇರುತ್ತೆ. ಈಗ ನೀನು ಕಣ್ಣು ಮುಚ್ಕೊಂಡು ಬಿಗಿಯಾಗಿ ಹಿಡ್ಕೊಂಡು ನಿಂದ್ರು, ನಾನು ಕೆಂಪಗಾಗಿ ನಿನ್ನ ಗಾಯದ ಮೇಲೆ ನನ್ನ ಬಿಳಿ ಮೊಲಾಮ್ ಎರಡನಿ ಬಿಟ್ಟು ಹಿಂದ್ಕ ಮುಂದ್ಕ ಹಿಂದ್ಕ ಮುಂದ್ಕ ತಿಕ್ಕಿನಂದ್ರ ಇವತ್ತು ರಾತ್ರಿ ಸಮಾಧಾನ ನಿದ್ದೆ ಮಾಡಿಬಿಡ್ತೀಯ ಹುಡುಗಿ.
ಬದಾಮಿಗಿಂತ ಎಬಸ್ತಕ ಬಂದನಿ ಎಬಸ್ತನಿ ತಡ್ಕೋ. ಅಲ್ಲ, ಆ ನಿನ್ನ ಬಿಳಿ ಮೊಲಮ್ ಏನೋ ನೈಟ್ ಅಷ್ಟ ಕೆಲಸ ಮಾಡುತ್ತೇನು ಮತ್ತದ?
ಹಂಗಲ್ಲ ಮಂದಾಕಿನಿ, ನಾನು ಯಾವಾಗ್ಲೂ ನಿನ್ನ ಜೊತೆ ಇರ್ಬೇಕಂದ್ರೆ ನಾನು ಯಾವಾಗ್ಲೂ ಈ ಮಲ್ಲಮ್ಮನಿಂದ ಸಮಾಧಾನ ಆಗಿರ್ಬೇಕಾಗತ್ತ.
ಏನು ನೀ ನನಗೆ ಮೊಲಮ್ ಹಚ್ಚಿ ತಿಕ್ತ್ಯಾ?
ಹಾ,
ನಾನ ಎಲ್ಲರಿಗೂ ಹಚ್ಚಿ ತಿಕ್ತೇನೆ, ಇವ ನನಗೆ ಹಚ್ಚಿ ತಿಕ್ತಾನಂತ. ಅಲ್ಲ, ರಾತ್ರಿ ಮಲ್ಕೊಂಡೆ ಅಂದ್ರೆ ಸಾಕು, ಕಾಲಾಗಿನ ನರ ಏನು ಒದ್ದಾಡ್ತಾವೋ ಯಪ್ಪೋ, ಆ ನಮನಿ ಆ ಡಿಕ್ಕಿ ಹೊಡೆಯೋದು.
ನಮ್ಮ ಪವಾರ ಹಂಗೈತ ಹುಡುಗಿ, ಯಾರೇನ್ ಮಾಡಕ್ಕಾಗತ್ತ? ಒಂದು ಕೆಲಸ ಮಾಡು, ಇದು ಹುಳಿಕಿರ ನೋವು, ನಿನ್ನ ಇಂಗ್ಲಿಷ್ ಮೆಡಿಸಿನ್ ಕೆಲಸ ಮಾಡಂಗಿಲ್ಲ.
ಮತ್ತ ಏನು ಮಾಡ್ಬೇಕ?
ನಾವು ಇಂಥಕ್ಕೆಲ್ಲ ದೊಡ್ಡ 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 ಬಿದಿರನ್ನ ಕಟ್ಟಾಕ್ತೀನಿ. ನೀನು ಇವತ್ತು ನಮ್ಮ ಮನೆಗೆ ಬಂದ್ಬಿಡ, ಅದ್ರ ಏರ್ಪಾಟ್ ಮಾಡ್ಬಿಡ್ತಾ ಹುಡುಗಿ.
ಏ ಹೇ ಹುಡುಗ, ಹಂಗೆಲ್ಲ ಬರಕ್ಕಾಗಲ್ಲ. ಯಾಕಂದ್ರ ನಾ ಅಲ್ಲಿ ಬಂದೆ ಅಂದ್ರೆ ನಮ್ಮ ಡಾಕ್ಟರ್ ಇದ್ದಲ್ಲೇ ಹುಡುಕೊಂಡು ಬರ್ತಾರ ನನ್ನ.
ಹಾ, ನಿನ್ನ ಕರ್ಮ ಅನುಭವಸ, ನಾನೇನ್ ಮಾಡಕ್ಕಾಗತ್ತಾ ಹುಡುಗಿ?
ಅಯ್ಯಯ್ಯೋ, ಹಂಗೆಲ್ಲ ಡ್ಯೂಟಿ ಮಾಡಕ್ ಬರಲ್ರಿ. ಅಂದಂಗ ಪಟ್ಟ ನಂಗೆ ನೋವಾಗದಲ್ಲಿ ಮೊಲ ಹಚ್ಚಿ ತಿಕ್ರಿ.
ಹಚ್ಚಿ ಬಿಡ್ತೀನಿ ಸ್ವಲ್ಪ ಸಡಕ ಹುಡುಗಿ.
ಈಗ ಯಾವಸ್ತೇನೆ ನೋಡ.
ಅಲ್ಲ ಮಂದಾಕಿನಿ, ಮಲ್ಲಮ್ಮ ಹಾಕ್ಬೇಕಾದ್ರೆ ಉರಿಯೋದು ಕಾಮನ್, ಸ್ವಲ್ಪ ಸಮಾಧಾನ ಮಾಡ್ಕೋ.
ಅಯ್ಯಯ್ಯೋ, ಏನು ಬಗ್ಗ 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 ಗುರಿ ಹಾಕತ್ತಿದ್ರಿ ಅಪ್ಪ.
ಉರಿಯಂಗ ಹಚ್ಚಿನಲ್ಲ, ಸ್ವಲ್ಪ ಸಮಾಧಾನ ಮಾಡ್ಕೋ, ನಮ್ಮ ಪವಾರ ಹಂಗೈತಿ ಮತ್ತೆ.
ಅಯ್ಯಯ್ಯ, ಇಷ್ಟಕ್ಕ ಸಾಕನ, ಇನ್ನೊಂದ್ ಸ್ವಲ್ಪ ಹಚ್ಚಿ ತಿಕ್ಕ.
ಸದ್ಯ ಖಾಲಿ ಆಯ್ತು, ಸ್ವಲ್ಪ ಸಮಾಧಾನ ಮಾಡ್ಕೊ. ಮತ್ತೆ ತಡಿದೆ ಅಂದ್ರೆ ಮತ್ತೆ ಹಚ್ತೀನಿ ನನ್ನ ಬಿಳಿ ಮಲಾಮು.
ಹ್ಞೂ, ಮತ್ತೆ ರಾತ್ರಿ ಒಂದ್ ಸ್ವಲ್ಪ ಇಟ್ಟಿ ಇಲ್ಲ ತಿಕ್ಕಾಕ ಹಚ್ಚಿ ಗಸ್ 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 ಗಸ್.
ಸಾಕು, ಮನ್ಯಾಗೈತಿ, ಜೊತೆಗೆ ಬಂದ್ರೆ ಕೊಡ್ತೀನಿ, ಇಲ್ಲ ಅಂದ್ರೆ ನಿನ್ನ ಅಸ್ಟೆಂಟ್ ಗೀತದಾಳಲ್ಲ ಕಟ್ ಕಳಿಸ್ತ.
ಯಾಕ ಅಕ್ಕಿ ಯಾಕ ಬೇಕಾದಕ್ಕಿ ನಾನ ಬಂದು ತಗೊಂಡೋಕ್ಕಿ ನಾಳ.
ಹಾ, ನೀನ ಬರ್ತೀನಿ ಅಂದ್ರೆ ಬ್ಯಾಡ ಅಂತೀನಿ ನಾ ಹುಡುಗಿ. ನೀನು ನಮ್ಗೆ ಸಣ್ಣ ಪುಟ್ಟ ಕಾಯಿಲೆಗೆ ನೆಗಡಿ, ಕೆಮ್ಮು, ಜ್ವರಕ್ಕೆ ಯಾವ ಯಾವ ಗುಳಿಗೆ ಕೊಡ್ಬೇಕಂತ, ಯಾವ ರೀತಿ ಇಂಜೆಕ್ಷನ್ ಚುಚ್ಚಬೇಕಂತ ಟ್ರೈನಿಂಗ್ ಕೊಡಲ್ಲ. ಅದನ್ನ ಹಂಗೆ ಈ ಆಯುರ್ವೇದ ಜೊತೆ ಹವಾ ಮೇಂಟೈನ್ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಈ ಹಳ್ಳಹಳ್ಳಿಗೆ ನಾನೊಬ್ಬ RMP doctor ಅಂತ ಬೋರ್ಡ್ ಹಾಕೊಂಡ್ಬಿಡ್ತೀನಿ ಆ ಹುಡುಗಿ.
ಆಯ್ತ, ಹಂಗ ಮಾಡು.
ಈಗ ಆರಾಮದ ಸಂತೋಷದಾಗ ಒಂದು ಹಾಡಿ ಓಡಿ ಹೋಗ್ಬರ್ತಾ.
ಬ್ಯಾಡ ತಡಿ ಮಾಮ, ಹೋಗಕ್ಕಿನ ಮುಂಚೆ ನಮ್ಮ ಡೈಲಾಗ್ ನಾವು ಮಿಸ್ ಮಾಡಂಗಿಲ್ಲ.
ಹಾ ಆಯ್ತು ಯವ್ಸ.
ಯಾರಾದ್ರಪ್ಪ RCB fans?
Mumbai fans ಯಾರಿದ್ರಪ್ಪ? ಈ ಸಲ ಕಪ್ ನಮ್ದೇ
ಮಾಮ ಹಂಗಲ್ಲದ.
ಹುಡುಗಿ, ಹಂಗ್ ತಿಳ್ಕೊಬೇಡ. ಈ ಸಲ ನಮ್ದು ಮುಂಬೈದ.
ಏಯ್ ತಡ್ಕೊಲೆ.
ಈ ಸತ್ರ ಹೆಣ್ಮಕ್ಳು ಹೊಡೆದ್ರ ಕಪ್ಪ, ಈ ಸತ್ರ ಮುಂಬೈದಾರ ಹೊಡೆದ.
ಏಯ್
ಏ ಈ ಸಲ ಕಪ್ ನಮ್ದೇ ನಮ್ದೇ.
ಏಯ್, ನಿಮ್ಮ ಉಸುರೆಲ್ಲ ಬಿಡ್ಲೆ, ನಿಮ್ಮ ತಡ್ಕೋ ಸ್ವಲ್ಪ, ಹೇಳೋ ಮಟ್ಟ ತಡ್ಕೋ.
ನಾವ್ ಕೇಳುವ ಈಗ ಬಿಸಿ ರಕ್ತ ನಮ್ದು. ಈಗ ಏನ್ ಮಾಡಿ?
ಮಾಮ ಮಾಮ ತಡಿ ತಡಿ, ಈ ಸಲ ಕಪ್ಪು ನಮ್ಮದ.
ಈ ಸಲ ಕಪ್ ನಮ್ದೆ, ಮುಂಬೈದೇ ಕಪ್.
ಮತ್ತ ನಾ ಹೆಂಗ ಹೇಳ್ತೀನಿ ತಾನು ಹಂಗ ಹೇಳ್ತಾನೆ.
ಹಾ ಎಬ್ಸ.
ಈ ಸಲ ಕಪ್ಪು ನಮ್ಮದ, ಮತ್ತ ಬರ್ತೀವಿ. ಆಯ್ತು ಒಬ್ರೊಬ್ರದ.
ಏ ಹೌದಮ್ಮ, ಇದು ಹೊಡೆದಕ್ಕೆ ಹಿಂಗಾಗೈತಿ ನಿಮ್ದು.
ದೋಸ್ತ 60 ಸಲ ಸೋತ್ರ ಕಪ್ಪು ನಮ್ಮದ.
ಅಯ್ಯ ಹುಡುಗಿ,
ಬಾರ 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 ಬಿಂದಿಗೆಯ ಮಾರ ತೋರೆ ಬಾರ ನನ್ನ ಕುರುಬನ ರಾಣಿ. ಕೋಟಿ ಕೋಟಿ ಚುಕ್ಕಿತಾರೆ ಎಲ್ಲ ಸೇರಿ ಎರಕ ಉಯ್ದ ನನ್ನ ಬೊಂಬೆ ಕಿಲ ಕಿಲವಾಣಿ. ಹೊಯ್ಯಪ್ಪೋ ಯಪ್ಪ ರೂಪ ಇವಳು ನೀಲಾಂಜನ ದೀಪ, ಆ ಭೂಮಿಯಾಗೆ ಅಪರೂಪ ಇವಳು ನನ್ನೆಂಡ್ರಯ್ಯ ರೂಪ. ಎಂಗೌಳ ತುಂಡು ತುಂಡು ಕೊಬ್ಬು ತೂರಿ ಸೊಕ್ಕು ಸೊಕ್ಕು ವಾರ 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 ಬಿಂದಿಗೆಯ ಮಾರ ತೋರೆ ಬಾರ ನನ್ನ ಕುರುಬನ ರಾಣಿ. ಕೋಟಿ ಕೋಟಿ ಚುಕ್ಕಿದ್ದಾರೆ ಎಲ್ಲ ಸೇರಿ ಎರಕ ಉಯ್ದ ನನ್ನ ಒಂದು ಕಿಲ ಕಿಲವಾಣಿ.
ಮಳ್ಳಿ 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 ಮಳ್ಳಿ.
ಮಳ್ಳಿ ಮಳ್ಳಿ ಮಲ್ಹಾರ್ ಮಳ್ಳಿ ಭಿನ್ನಾಟನ ವಯ್ಯಾತನ ಸಾಕೆಲೆ ಜೋಲಿ ಜೋಲಿ ಜೋಕೂರ್ ಜೋಲಿ ನೆರಳಾಗ್ ಸಾಕೋ ಐದರ ಮಾತು ಕೇಳಲೆ. ಯಪ್ಪ ಮೊನ್ನೆವರೆಗೂ ನಾನು ಬರೀ ಕುರಿ ಕಾಯ ಕುರುಬ, ಎಮ್ಮೊ ನಿನ್ನೆಯಿಂದ ನಿನ್ನ ಪ್ರೀತಿ ನಾನು ಹಳಬ. ಕಾರಮ್ಮಿ ನಡಿ ನಡಿ ಮನಿ ಕಡಿ ಸೊಕ್ಕು ಸೊಕ್ಕು ವಾರ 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 ಬಿಂದಿಗೆಯ ಮಾರ ತೋರೆ ವಾರ ನನ್ನ ಕುರುಬನ ರಾಣಿ. ಕೋಟಿ ಕೋಟಿ ಚುಕ್ಕಿತಾರೆ ಎಲ್ಲ ಸೇರಿ ಎರಕ ಒಯ್ದ ನನ್ನ ಬೊಂಬೆ ಕಿಲ್ಲ ಕಿಲವಣಿ. ಯಪ್ಪೋ ಯಪ್ಪೋ ಯಪ್ಪ ರೂಪ ಇವಳು ನೀಲಾಂಜನ ದೀಪ, ಆ ಭೂಮಿಯಾಗೆ ಅಪರೂಪ ಇವಳು ನನ್ನೆಂಡ್ರಯ್ಯ ರೂಪ. ಎಂಗೌಳ ತುಂಡು ತುಂಡು ಕೊಬ್ಬಿ ತುರಿ ಸುಕ್ಕು ಸುಕ್ಕು.
ಮುತ್ಯಾಲಮ್ಮ ಮಂಕಾಳಮ್ಮ ಹಿಂಗ್ಯಾಕಮ್ಮ ಮೀನಂಗೆ ನೀ ಜಾರತಿ ಅರ್ರದ ನಾಜೂಕಮ್ಮ ಕೋಶಾಕಮ್ಮ ಎತ್ತಾಕೊಂಡು ಹೋಗೋನಾನೇ ಭೂಪತಿ. ಚಿಟ್ಟೆ ಹಿಂಗ್ಯಾಕೆ ಕೈ ಕೊಟ್ಟೆ, ಇವರ ಸವಾಸದಿಂದ ಕೆಟ್ಟೆ, ಇನ್ನಿಲ್ಲ ನೀನು ಇದ್ರೆ ನಿನ್ನ ಮನ ಮೋರ ಬಟ್ಟೆ. ಬಾರಮ್ಮಿ ಬೆನ್ನ ಬೆನ್ನ ಸರ ಸರ ಸುಕ್ಕು ಸುಕ್ಕು ವಾರ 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 ಬಿಂದಿಗೆಯ ಮಾರ ತೋರೆ ಬಾರೆ ನನ್ನ ಕುರುಬನ ರಾಣಿ. ಕೋಟಿ ಕೋಟಿ ಚುಕ್ಕಿ ತಾರೆ ಎಲ್ಲ ಸೇರಿ ಕರಕ ಒಯ್ದ ನನ್ನ ಬೊಂಬೆ ಕಿಲ್ಲ ಕಿಲ್ಲವಾಣಿ. ಯಬ್ಬ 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 ರೂಪ ಇವಳು ನೀಲಾಂಜನ ದೀಪ, ಆಹ ಭೂಮಿಯಾಗೆ ಅಪರೂಪ ಇವಳು ನನ್ನೆಂದ್ರಯ್ಯ ಭೂಪ. ಎಂಗೋಳ ತುಂಡು ತುಂಡು ಕಬ್ಬು ತುರಿ ಸುಕ್ಕು ಸುಕ್ಕು ವಾರ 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 ಬಿಂದಿಗೆಯ ಮಾರ ತೋರೆ ಬಾರೆ ನನ್ನ ಕುರುಬನ ರಾಣಿ. I, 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 ಕೋಟಿ ಕೋಟಿ ಚುಕ್ಕಿತಾರೆ ಎಲ್ಲ ಸೇರಿ ಎರಕ ಒಯ್ದ ನನ್ನ ಬೊಂಬೆ ಕಿಲ್ಲ ಕಿಲ್ಲವಾಣಿ.
ರೀ ಅಣ್ಣ, ಹೋಗುಂಬರ್ರಿ.
ಬಾ.
ಹೋಗೋಣ, ಹೋಗೇ ಬಿಡೋಣ.
ಬಾ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹಳ್ಳಳ್ಳಿ ಹನುಮಪ್ಪ ಮಂಗಾರ ಮುಟ್ಟತೇನ ನಾನಿನ್ನ ಬಿಡದಿಲ್ಲ. ಹಳ್ಳಳ್ಳಿ ತುಂಬ ಕೈ ಮಾಡಿ ಹೇಳುತ್ತಿದ್ದಿ ನಾನು ನಿನ್ನ ಗಂಡಂತ. ಮದುವೆಯಾಗಿ ಹೊಂಟಿದಿ ಮಂಗಳ ದಿವಸ ಸರಿಯಾಗಿ ಏನಂತ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಅಲ್ಲಲ್ಲಿ ಹನುಮಪ್ಪ ನಂಗ ಮುಟ್ಟದೆ ನಾನಿನ್ನ ಬಿಡದಿಲ್ಲ.